ನೋಡಿ, ಸ್ವಲ್ಪ ಹುಷಾರಾಗಿದೆ ನೋಡಿ. ಇದಕ್ಕೆ ನಾವು ಮದ್ದು ತಂದದ್ದು, ಅದಕ್ಕೆ ಮದ್ದು ಕೊಟ್ಟಿದ್ದೆವು. ಅದಕ್ಕೆ ಇದು ಎಂತ ಕ್ಯಾಲ್ಸಿಯಂ ಮತ್ತು ವಿಟಮಿನ್, ಹಾಂ, ಅದೆರಡು ಇಲ್ಲದೆ ಅದಕ್ಕೆ ಆಚೆ ಉಲ್ಟ ಬೀಳ್ತಿದ್ದದ್ದು.
ಕ್ಯಾಲ್ಸಿಯಂ, ಸ್ವಲ್ಪ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಮದ್ದು ಕೊಟ್ಟಿದ್ದಾರೆ.
ಈಗ ಮದ್ದು ಕೊಟ್ಟು ಪ್ರೈವೇಟ್ ಡಾಕ್ಟ್ರ್ ಹತ್ರ ಹೋಗಿ ತಂದದ್ದು, ಗೋ ಡಾಕ್ಟ್ರ್ ಹತ್ರ. ಹುಷಾರಾಗಿದೆ ಈಗಷ್ಟು ಇದಿಲ್ಲ, ಎಂತ ಆಚೀಚೆ ಬೀಳುದಿಲ್ಲ, ಸರಿಯಾಗಿದೆ.
ಬೀಳುದಿಲ್ಲ ನೋಡಿ. ಎಲ್ಲ ಬೆಕ್ಕು ರೆಡಿ ಆಗಿದೆ ನೋಡಿ. ನಾವು ತೋಟಕ್ಕೆ ಹೋಗುದಲ್ಲ, ತೋಟಕ್ಕೆ ಹೋಗುದು ಅಂತ ಎಣಿಸಿಕೊಂಡು ಅವರು ಸಹ ಹೊರಡಿದ್ರು ನೋಡಿ.
ಹಾಂ
ನಾವು ಹೋಗುವ ನಮ್ಮ ಹಿಂದೆ ಬರ್ತದೆ ಈಗ.
ಹೌದು, ಈಗ ಎಲ್ಲ ಕಾಯ್ತಾ ಉಂಟು ನೋಡಿ.
ನಾವು ಹೋದ್ರೆ ಸಾಕು, ನಾನು ಹೋಗ್ತೇನೆ ನೋಡಿ, ಬರ್ತೇವೆ.
ಇದು ಬೇಕು. ಹ್ಞೂ, ನೀವು ಕರಿಬೇಡಿ, ಹೋಗಿ ಅಂತೆ.
ಬರುದು ಸೀದಾ
ಅದಕ್ಕೆ ಸ್ವಲ್ಪ ಯೋಚನೆ ಎಲ್ಲ ಮಾಡ್ಲಿಕ್ಕೆ ಉಂಟು. ಈಗ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ, ಇಲ್ಲದಿದ್ದರೆ.
ಇದರ
ನೋಡಿ ಬಡ್ಡ ರೆಡಿ. ಹಾಂ ನೋಡಿ ನೋಡಿ ಲೈನಲ್ಲಿ ಹೋಗುದು ನೋಡಿ, ಎಲ್ಲರೂ ರೆಡಿ ನೋಡಿ. ಆಯಿತು, ವಂಶಗಳು ತೋಟದಲ್ಲಿ, ಇಲ್ಲಿದ್ದ ವಂಶಗಳು ಎಸ್ಕೇಪ್ ತೋಟದಲ್ಲಿ. ಇದೊಂದು ಬೋದಳನಾಗಿ ಮಾಡಿಕೊಂಡು ಉಂಟಲ್ಲ ಪಿಂಕು, ಅದು ಸಹ ಈಗ ಹೋಗ್ತದೆ ನೋಡಿ. ಸ್ವಲ್ಪ ಹೊತ್ತು ಇರ್ತದೆ, ಅದೆಲ್ಲ ಹೋಯ್ತು ಅಂತ ಹೇಳಿದರೆ ಯೋಚನೆ ಮಾಡ್ತಾ ಉಂಟಾ, ಎಲ್ಲ ಹೋಯ್ತು, ನಾನು ಒಬ್ಬನೇ ಬಾಕಿಯಾಗಿದ್ದೇನೆ ಅಂತೇಳಿ. ನಿನ್ನೆ ಉಂಟಲ್ಲ Bright Bharat ಅವ್ರದ್ದು ಸಂಸ್ಥೆದ್ದು ಮೊದಲನೇ ಡ್ರಾ ಇತ್ತು. ಎಂತ ಒಂದು ಕ್ಯೂರಿಯಾಸಿಟಿ ಇತ್ತು ಗೊತ್ತುಂಟ, ಭಾರಿ ಒಳ್ಳೇದಿತ್ತು ಅವರು ಮಾಡಿದ್ದು. ಅದರಲ್ಲಿ ಒಂದು ಉಂಟಲ್ಲ, ಒಂದು gold ring, 25 gold ring draw ಆಯ್ತು. ಅದರಲ್ಲಿ ಒಂದು ಗೋಲ್ಡ್ ರಿಂಗ್ ವಾಪಸ್ ನಮ್ಮ ವಿವರಿಗೆ ಸಿಕ್ಕಿತ್ತು. ಅವತ್ತೊಂದ್ಸಲಿ ಸಿಕ್ಕಿದೆ, ಗೋಲ್ಡ್ ಶಾಪ್ ಓಪನಿಂಗ್ ಇತ್ತು ಡ್ರಾ, ಆಗ ನಮ್ಮ ಒಂದು ವ್ಯೂವರ್ಗೆ ಸಿಕ್ಕಿತ್ತು. ನಿನ್ನೆ ಸಹ ವಾಪಸ್ ಒಂದು ನಮ್ಮ ವ್ಯೂವರ್ಗೆ ಸಿಕ್ಕಿದೆ. 2 BHK ಮನೆ ಖಾಲಿ 1,000 ಕಟ್ಟಿದಕ್ಕೆ ಉಂಟಲ್ಲ, 25 ಲಕ್ಷದ ಮನೆ ಒಬ್ರಿಗೆ ಸುಳ್ಯದವರಿಗೆ ಸಿಕ್ಕಿತ್ತು ನಿನ್ನೆ. ನೀವು ನೋಡಿ ಅಂತೆ, ವಿಡಿಯೋ ನೋಡಿ ಎಷ್ಟು ಚಂದ ಡ್ರಾ ಮಾಡ್ತಾರೆ ಅಂತ ಹೇಳಿದ್ರೆ, ಫುಲ್ ಓಪನ್ ಆಗಿ ನಿಮ್ಮ ಟೋಕನ್ ನಂಬರ್ ಇರ್ಲಿ ಎಂತ ಬೇಕಾದ್ರೆ ಚಂದ ತೋರಿಸಿದ್ದಾರೆ. ನಿಮ್ಗೆ ಬೇಕಿದ್ರೆ ಉಂಟಲ್ಲ ಲಿಂಕ್ ಅನ್ನು ಈ ಡಿಸ್ಕ್ರಿಪ್ಷನ್ ವಿಡಿಯೋಲ್ಲಿ ಹಾಕ್ತೇವೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇವೆ. ಆ ಡ್ರಾದು ಲೈವ್ ವಿಡಿಯೋ ಉಂಟು ಇತ್ತು ಅದು ನಿನ್ನೆ. ಹಾಗೆ ಅದು ಬೇಕಿದ್ರೆ ನೋಡ್ಬೋದು ಯಾರಿಗಾದ್ರೂ, ಎಷ್ಟು ಚಂದ ಮಾಡಿದ್ರು ಗೊತ್ತುಂಟಾ. ಇನ್ನು ಆಯ್ತು, ಸ್ಕೀಮ್ ಜಾಯ್ನಿಂಗ್ ಇನ್ನು ಅಕ್ಟೋಬರ್ 12 ತನಕ ಮಾತ್ರ, ಮತ್ತೆ ನಿಲ್ಲಿಸ್ತಾರೆ. ಆಯ್ತಲ್ಲ, ಒಂದು ಡ್ರಾ ಆಗಿದೆ ಅಲ್ಲ, ಮತ್ತೆ ನೆಕ್ಸ್ಟ್ ಸೀಸನ್ 3ಗೆ ಇನ್ನು. ಹಾಗೆ ಒಳ್ಳೇದಿತ್ತು ಆ ಒಂದು ಡ್ರಾ ನೋಡ್ಬೇಕಿತ್ತು, ಮನೆ ಯಾರಿಗೆ ಸಿಗ್ತದೆ ಅಂತ ಹೇಳಿ. ಜಾಯಿನ್ ಆದವರಿಗೆ ಎಲ್ರಿಗೊಂದು ಹಾರ್ಟ್ ಎಲ್ಲ ಡಬ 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 ಆಗ್ತಿತ್ತು, ಯಾರಿಗೆ ಸಿಗ್ತದೆ ಹೇಳಿಕ್ಕೆ ಆಗುದಿಲ್ಲ ಅಲ್ಲ. ಸುಳ್ಯದವರಿಗೆ ಒಬ್ರಿಗೆ ಸಿಕ್ಕಿತ್ತು, ಅವರು ಆರ್ಮಿಯವರು, ಯಾರು ಸಿಕ್ಕಿದ್ದಾರೆ ಅವರು. ಹಾಗೆ ಹಾಗೆಲ್ಲ ವಿಷಯ ಆಗಿತ್ತು, ಒಳ್ಳೇದಿತ್ತು ಮಾತ್ರ.
ಅವ್ರದ್ದೆಂತದು? ರಕ್ಷಾ ಅವರಿಗೆ ಸಿಕ್ಕಿದೆ, ಅವರ ರಕ್ಷಾ ಅವರಿಗೆ ಸಿಕ್ಕಿದೆ. ಹಾಗೆ ಮತ್ತೊಂದು ನಂಗೆ ಹೇಳಿಕೆ ಮರ್ತಾಯ್ತು, ಸರ್ಪ್ರೈಸ್ ಗಿಫ್ಟ್ 25 ಗೋಲ್ಡ್ ರಿಂಗ್ ಮಂತ್ ತಿಂಗಳ ತಿಂಗಳಿಗೆ ಡ್ರಾ ಇತ್ತು ಮೊದಲು. ಅವರಿಗೆ 50 ಗೋಲ್ಡ್ ರಿಂಗ್ ಮಾಡಿದ್ದಾರೆ, 50 ಗೋಲ್ಡ್ ರಿಂಗ್. ಮತ್ತೆ ನಿನ್ನೆ ಲೈವ್ ಡ್ರೈವರ್ ಎಲ್ಲ ಹೇಳಿಕೆ ಬರ್ತಿದ್ದೇನೆ, ನಿನ್ನೆಯ ಲೈವ್ ಡ್ರಾ ಉಂಟಲ್ಲ, ಅದಕ್ಕೆ ನಮ್ಮನ್ನು ಸಹ ಕರೆದಿದ್ರು, ನಾವು ನಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಅಂದ್ರೆ ಸ್ವಲ್ಪ ಕೆಲಸ ಇತ್ತು ಬೇರೆ, ಹಾಗೆ ಹಾಗೆಲ್ಲ ವಿಷಯ ಆಗಿತ್ತು. ಇನ್ನು ನೆಕ್ಸ್ಟ್ ತಿಂಗಳು ನೋಡುವ 50 ಗೋಲ್ಡ್ ರಿಂಗ್ ಯಾರಿಗೆ ಸಿಗ್ತದೆ ಅಂತೇಳಿ. 25 ಗೋಲ್ಡ್ ರಿಂಗ್ ಅಲ್ಲಿ ನಮ್ಮ ವ್ಯೂವರ್ಗೆ ಅಂದ್ರೆ ನಾವು ಕಾರ್ಡು ಕೊಟ್ಟದಕ್ಕೆ ಸಿಕ್ಕಿದೆ. ಇನ್ನು ಮುಂದಿನ ತಿಂಗಳು ಮಹಾರಾಷ್ಟ್ರ, ನಮ್ಮ ವ್ಯೂವರ್ ಅವ್ರಿಗೆ ಗೊತ್ತಿಲ್ಲ, ವಿಡಿಯೋ ನೋಡ್ತಿರ್ಬೋದು, ಸುಜಾತ ಮಹಾರಾಷ್ಟ್ರ ಅವರಿಗೆ ಸಿಕ್ಕಿದೆ.
ಅದು ಎಲ್ಲಿ ಸಿಕ್ಕಿದೆ? ಎಲ್ಲಿಗೆ ಸಿಕ್ಕಿದೆ? ಮಹಾರಾಷ್ಟ್ರಕ್ಕೆ ಸಿಕ್ಕಿದೆ.
ಹಾಗೆ ನೋಡುವ ನೆಕ್ಸ್ಟ್ ಯಾರಿಗೆ ಅದೃಷ್ಟ ಉಂಟು ಅಂತ ಹೇಳಿ. ನೋಡಿ, ಮಶ್ರೂಮ್ ಅಣಬೆ ತಂದಿದ್ದಾರೆ. ಇದು ಯಾವ್ದ್ರಿಂದ ಮಾಡುದು ಗೊತ್ತುಂಟಾ? ಹೇಳಿ ಅಂತೆ.
ಅದು ಬೀಜ ಸಿಗ್ತದೆ ನಿಮಗೆ ಆನ್ಲೈನಲ್ಲಿ. ಇದದು ಬೀಜ ಹಾಕಿ ಸರಿ ಗೊತ್ತಿರಬೇಕು ಮಾಡಲಿಕ್ಕೆ ಮಾತ್ರ.
ಬೀಜ ಅದು ಇದು ಬೇಗ ಬೆಳೆಯುದಿಲ್ವಾ ಅಂತಲ್ಲ.
ಅಲ್ಲ, ಅದಕ್ಕೆ ಹುಲ್ಲು ಇದು ಬೇಕು.
ಮತ್ತೆ ಅದಕ್ಕೆ ಟ್ರೈನಿಂಗ್ ಎಲ್ಲ ಕೊಡ್ತಾರೆ ಅಣಬೆ
ಹಾಂ, ಟ್ರೈನಿಂಗ್ ಕೊಡ್ತಾರೆ. ಅದು ಇದು ಬೇಕು ಎಂತಂದರೆ ಹುಲ್ಲು, ಬೈ ಹುಲ್ಲೆಲ್ಲ ಹಾಕಿ ಮಾಡುವಂಥ ಇದು ಭಾರಿ ಜಾಗ್ರತೆಯಲ್ಲಿ ಮಾಡಬೇಕು.
ಹಾಕಿ ಮಾಡು.
ನೋಡ್ತೇನೆ ನಾನು ಬೈ ಹುಲ್ಲೆಲ್ಲ.
ಯಾರೋ ಕೃಷಿ ಮಾಡುವವರು, ಇದದ್ದೇ ಕೃಷಿ ಮಾಡೋರು ಇರ್ತಾರೆ.
ಹಾಂ, ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದೆಲ್ಲ ಉಂಟು.
ಚಿಕ್ಕ ಚಿಕ್ಕದೆಲ್ಲ ಉಂಟಲ್ಲ.
ಅದಕ್ಕೆ ಮಿಕ್ಸ್ ಆಗಿ ಪದಾರ್ಥ ಮಾಡಬೇಕಂದ್ರೆ ಆಸಂಡೆ ಬೀಜ
ಇದು ವೆಜ್ಜ ನಾನ್ ವೆಜ್ಜ?
ಇದು ಹೆಚ್ಚು.
ಇಷ್ಟು ತರಕಾರಿ ಇವತ್ತು ಪೇಟೆಗೆ ಹೋಗಿ ತಂದದ್ದು. ಇದು ಮೊನ್ನೆದ್ದು, ಅದು ಮೊನ್ನೆದ್ದು, ಹಾಗೆ ಇಷ್ಟುಂಟು ತಂದದ್ದಿತ್ತು ನೋಡಿ. ಇವತ್ತು ಪದಾರ್ಥಕ್ಕೆ ಇದೆಲ್ಲ ಮಿಕ್ಸ್ ಮಾಡಿ ಪದಾರ್ಥ ಮಾಡುದು.
ಹಾಂ, ಮಿಕ್ಸ್ ಮಾಡಿ ಪದಾರ್ಥ ಮಾಡಬೇಕು.
ಬಟಾಟೆಗೆ ಎಷ್ಟು ಕೆಜಿಗೆ?
ಅದಕ್ಕೆ ಗೊತ್ತಿಲ್ಲ ಅಂತ ಈಗ ಅದಕ್ಕೆ ಸಹ ಗೊತ್ತಿಲ್ಲ.
ಇದಕ್ಕೆ ಎಷ್ಟು ಕೆಜಿಗೆ? ಇದಕ್ಕೆ 60.
ಅದು ಎಷ್ಟು ಅದು ಎಲ್ಲ ಟೋಟಲ್ ತಂದದ್ದು, ಅದು ಇದಕ್ಕೆ ಎಷ್ಟಂತ ಕೇಳಲಿಲ್ಲ.
ನೋಡಿ, ಇಲ್ಲಿ ನಾನು ಇದು ತೂಕ ಮಾಡುವ ಮೆಷಿನ್ ಇಟ್ಟಿದ್ದೇನೆ. ಹಾಗೆ ನೋಡುವ ಅಲ್ಲ, ಬೆಕ್ಕಿದ್ದು ತುಂಬಾ ಟೈಮ್ ಆಯ್ತು ಇದು ತೂಕ ಮಾಡ್ಲಿಕ್ಕೆ ಉಂಟು. ಅವರಿಗೆಲ್ಲ ತಿಂಗಳಿಗೊಮ್ಮೆ ಒಮ್ಮೆ ತೂಕ ಎಲ್ಲ ಮಾಡ್ಲಿಕ್ಕೆ ಉಂಟು. ಹಾಗೆ ಅವರನ್ನು ಕರೆಯುವ, ತೂಕ ಮಾಡುವ ಅಲ್ಲ, ಎಷ್ಟೆಲ್ಲ ಉಂಟು ನೋಡುವ. ರಿಂಕು,
ಹಾಂ,
ಹಾ ಟಿಂಕು ಇಲ್ಲಿ ಇಲ್ಲಿ. ಹಾ, 3 ಕೆಜಿ,
3 5. ಹಾಂ, ಅಲ್ಲೇ ಬರ್ತದೆ. ಹಾಂ, 50 ಗ್ರಾಮ್ ಸ್ವಲ್ಪ
3 ಕೆಜಿ 55 ಉಂಟು. ಹಾ ಜಿಂಕು, ನೀವು 3 ಕೆಜಿ. ಕಂಗ್ರ್ಯಾಚುಲೇಷನ್ ಟಿಂಕು. ಹಾ, ಅಲ್ಲಿ 1 ಕೆಜಿ 700 ಗ್ರಾಮ್.
ಇಲ್ಲ, ಅದಕ್ಕೆ ಸ್ವಲ್ಪ. ಹಾಂ, 1 700 700 734.
ಹಾ, 734. ನೆಕ್ಸ್ಟ್ ಬಿಲ್ಲ ಬಾ, ಬಿಲ್ಲ ಸ್ವಲ್ಪ ವೇಟ್ ಇರ್ಬೋದು ನೋಡಿ, ನೋಡ್ಲಿಕ್ಕೆ ಮಾತ್ರ ಇದು ಎಂತ ಕಟ್ಟಿಗೆ ರೀತಿಯಲ್ಲಿ.
ಬಿಲ್ಲ ಬಾ, ಬಿಲ್ಲ ಈಗ ಅಲ್ಲಿ. ಹಾಂ, ಬಿಲ್ಲ ಬಾ, ಬಾ ಇಲ್ಲಿ.
2 ಕೆಜಿ.
ನಾ 500 700 ಇಲ್ಲಿ ಬಾ.
ನೋಡಿ, ನಾವು ಅವತ್ತು ಹೇಳಿದ್ದೆ ಅಂಗವಿಕಲ ಬೆಕ್ಕು ಅಂತೇಳಿ. ಇದುವೆ ನೋಡಿ, ಅದರ ಕಾಲು ಅಂದ್ರೆ ಈಗ ಸ್ವಲ್ಪ ಸರಿಯಾಗಿದೆ, ಒಂದು ಕಾಲು ಕೆಳಗುಂಟು.
ಅದು ಕಾಲು. ನೀನು ಹೋಗ್ಬೇಡ, ನೀನು ಹೋಗ್ಬೇಡ, ಹೋಗು. ಹಾಂ, 900 900.
1900. ನೋಡಿ, ಅದಕ್ಕೆ ಕ್ಯಾಲ್ಸಿಯಂ ಅವತ್ತು ಕಡಿಮೆ ಆಗಿದೆ ಅಂತ ಗೊತ್ತಿಲ್ಲ, ಅವತ್ತು ಹೇಳಿದ್ದೆ ನಾನು. ಅದರ ಕೈ ಕ್ರಾಸ್ ಉಂಟು ತರುವಾಗ ಚಿಕ್ಕ ಮರಿಯುವಾಗ ನೋಡಿ ಈ ಕೈ ಹೀಗೆ ಹೀಗೆ ನಿಲ್ಲುದು, ಹಾಗೆ ನಿಲ್ಲುದು ಅದು.
ಹೀಗೆ ಹೇಳ್ತಾ ಇದೆ, ಹೀಗೆ ಹೇಳೋದ್ಬಿಟ್ಟು ಹೀಗೆ ಅಲ್ಲಿ ಅಲ್ಲಿ ನೋಡಿ ಇಂಥದ್ದು.
900 ಖಾಲಿ ಇದೇ ಲಾಸ್ಟ್ ಅಲ್ಲ.
900 ಗ್ರಾಮ್ ಉಂಟು. ಚಿಕ್ಕ ಮರಿ.
ಅದು ತಿನ್ನುವುದೇ ಇಲ್ಲ ಅಂತ.
ಇದೆಲ್ಲ ಒಟ್ಟಿಗೆ ನೋಡಿ, ಇದೆಲ್ಲ ಒಟ್ಟಿಗೆ ತಂದದ್ದು, ಚಿಕ್ಕ ಮರಿ ಒಟ್ಟಿಗೆ ಅದು ಮರಿ ಹಾಕಿದ್ದು.
ಒಂದೇ ಬೆಕ್ಕಿನ ಮರಿಗಳು ಮೂರು.
ಮರಿಗಳು ಅದು ತಿನ್ನುದಿಲ್ಲ, ಸ್ವಲ್ಪ ತಿನ್ನುದು.
ಇದು ಚಿಕ್ಕ, ತಿನ್ನುವುದಿಲ್ಲ, ಸ್ವಲ್ಪ ಅಷ್ಟೇ ತಿನ್ನುದು.
ಅದಕ್ಕೆ ಹಾಗೆ ಅದಕ್ಕೆ ಕುತ್ತಿಗೆ ಕೆಳಗೆ ಕಜ್ಜಿಯಾಗಿದೆ, ಅದಕ್ಕೆ ಡಾಕ್ಟರಿಂದ ತಂದು ಮದ್ದು ತಂದು ಈಗ ಸರಿಯಾಗಿದೆ.
900 ಇರುದು ಲಾಸ್ಟ್ ಅದೊಂದು. ಎಲ್ಲ ಮದ್ದೆ ತಂದದ್ದು.
ಇದನ್ನು
ಅದಕ್ಕೆ ಹೆದರಿಕೆ ಆಗುದುಂಟು. ಬಾ ಬಾ ಇಂಕು ಇಂಕು ರಿಂಕು ಬಾ ರಿಂಕು ರಿಂಕು.
2 ಕೆಜಿ 600 ಅಂತ. 2 ಕೆಜಿ ಅದನ್ನು ಸಾಯಿಸ್ತಾರೆ ಅಂತ ಅನ್ಕೊಂಡಿದ್ದೆ.
2 ಕೆಜಿ ಎಲ್ಲ ಬರಲ್ಲ.
600 ಅಥವಾ 700. ನಮಗೆ ಉಂಟಲ್ಲ ತುಂಬಾ ವರ್ಷದ ನಂತರ ಒಂದು ಸಿಕ್ಕಿದೆ, ಎಂತ ಗೊತ್ತುಂಟಾ? ಅಟ್ಟದಿಂದ ಒಂದು ಸಿಕ್ಕಿದೆ, ನಿಮಗೆ ತೋರಿಸ್ಬೇಕಂತ ಇದ್ದೇವೆ.
ಅದು ಮನೆಯೆಲ್ಲ ರಿಪೇರಿ ಮಾಡುವಾಗ ಅದು ಎಲ್ಲ ಒಳಗೆ ಬಿದ್ದಿತ್ತು.
ಅಲ್ಲಿ ಅಟ್ಟದಿಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕೆ ಆಗ ಇಲ್ಲಿ ಸಿಕ್ಕಿದೆ, ನಿಮಗೆ ತೋರಿಸ್ತೇನೆ ಎಂತ ಅಂತ ಹೇಳಿ. ನೋಡಿ, ತುಂಬಾ ವರ್ಷದ ನಂತರ ಸಿಕ್ಕಿತ್ತು. ಇದು ಯಾರಂತ ಗೊತ್ತಾಗ್ತದಾ?
ಕ್ಲೀನ್ ಇಲ್ಲ ಅಲ್ಲ, ಕ್ಲೀನ್ ಎಲ್ಲ ಎಲ್ಲ ಹೋಗಿದೆ ಅದು.
ಅದು ಅಟ್ಟದಲ್ಲೆಲ್ಲ ಇದ್ದು ಎಲ್ಲ ಹಾಳಾಗಿದೆ ನೋಡಿ ಈ ಫ್ರೇಮ್.
ಅದೆಲ್ಲ ತೆಗಿಬೇಕೆಲ್ಲ, ಇದೆಲ್ಲ ತೆಗೆದು ತೆಗಿಬೇಕು.
ತುಂಬಾ ವರ್ಷದ ನಂತರ ಸಿಕ್ಕಿತು.
ಈ ಫೋಟೋನ ತೆಗೆಯೋದು ಅಂದರೆ ಹಾಳಾಗಿದೆ, ಹೋಗಿದೆ.
ತೆಗ್ದು ಚಂದ ಫ್ರೇಮ್ ಹಾಕ್ಬೇಕು.
ಎಲ್ಲಿಯಾದ್ರೂ ನೀರು ಬಿದ್ದಿದ ಅಂತ ಗೊತ್ತಿಲ್ಲ.
ಇದು ಯಾರು ಗೊತ್ತಾಯ್ತಾ? ಮತ್ತೆ ಹೋಗಿದೆ ಇಲ್ಲಿ, ಎಂತ ಗ್ಲಾಸ್ ಇಲ್ಲ ಇಲ್ಲಿ ಉಂಟಾ?
ಉಂಟುಂಟು ಗ್ಲಾಸ್ ಉಂಟು ಉಂಟು, ಅದು ಕಾಣುದಿಲ್ಲ, ಎಲ್ಲ ಹೋಗಿದೆ.
ಇದು ಇವರೇ ಅಡುಗೆ ಮಾಡುವವರು. ಇದು ಅಡುಗೆ ಮಾಡುವವರು ಇವರೇ. ಇದು ಅಮ್ಮನ ಫೋಟೋ, ಇದು ಅಪ್ಪನ ಫೋಟೋ. ಅವತ್ತಿದು ಇದು ಇದಾಗಿದೆ, ಹಾಳಾಗಿದೆ, ಇದು ಇದಾಗಿದೆ. ಎಲ್ಲಿದು ಸ್ಟುಡಿಯೋಗೆ ಕೊಟ್ಟದ್ದ?
ಗೊತ್ತಿಲ್ಲ ಎಲ್ಲಿ ಕೊಟ್ಟ ಅಂತ ನಂಗೆ ಗೊತ್ತಿಲ್ಲ. ಅದಕ್ಕೆ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ಇದು ಮದುವೆಯಾಗಿ ಎಷ್ಟು ವರ್ಷ, ಒಂದು ವರ್ಷ ನಂತರ ತೆಗೆದ ಫೋಟೋ ಅಂತ ನೋಡಿ.
ಒಂದು ವರ್ಷ.
ಬ್ಯಾಕ್ ಹಿಂದೆ ತೋರಿಸಿ.
ಹಿಂದೆ ಇಲ್ಲ ಅಂತ
ಇದನ್ನು ತೆಗೆದು ಸರಿಯಾಗಿ ಫ್ರೇಮ್ ಕೊಡ್ಬೇಕು, ಫ್ರೇಮಿಗೆ ಕೊಡ್ಬೇಕು. ಮತ್ತೆ ಇದು ನಿಮ್ಮ ಮನೆಯಲ್ಲಿ ಸಹ ಯಾರ್ದಾದ್ರು ಮನೆಯಲ್ಲಿ ಈ ರೀತಿಯ ಫೋಟೋ ಇರ್ಬೋದಲ್ಲ, ಹಳೆಯ ಕಾಲದ್ದು, ಅಂದ್ರೆ ಆಗ ತೆಗ್ದ ಫೋಟೋಸ್ ಎಲ್ಲ.
ಹಳೆಯ ಕಾಲದ್ದು.
ಇದು ಅಲ್ಲಿ ಇತ್ತು, ಅದನ್ನೀಗ ತೆಗ್ದು ಅಪ್ಪ ಕೊಟ್ಟದ್ದು. ಅಂದ್ರೆ ಹಾಳಾಗ್ತದಲ್ಲ ಅಲ್ಲಿದ್ರು. ಮತ್ತೆ ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಬಂದು ಫುಲ್ ಹಾಳಾಗ್ತದೆ. ನಿಮ್ದು ಕೂಡ ಎಲ್ಲರ ಮನೆಯಲ್ಲಿ ಅದೇ ರೀತಿ ಹಳೆಯ ಕಾಲದ್ದು, ಅಂದ್ರೆ ಹಳೆಯ ಅವತ್ತೆಲ್ಲ ತೆಗ್ದದ್ದು ಫೋಟೋ ಎಲ್ಲ ಇರ್ಬೋದಲ್ಲ. ಆಗದೆಲ್ಲ ಫೋಟೋಸ್ ಎಲ್ಲ ಬ್ಲ್ಯಾಕ್ ಅಂಡ್ ವೈಟ್, ಜಾಸ್ತಿ ಈ ರೀತಿ ಕಲರ್ಸ್ ಎಲ್ಲ ಇರ್ಲಿಲ್ಲ. ಈಗ ಚಂದ ಚಂದದ್ದು, ಈಗ ನಮೂನೆ ನಮೂನೆಯ ಆ್ಯಪ್, ನಮೂನೆ ನಮೂನೆಯ ಫೋಟೋ, ಬೇರೆಯವರ ಫೋಟೋಗೆ ನಮ್ಮ ಫೋಟೋ, ಆ ರೀತಿದೆಲ್ಲ ಬಂದಾಗಿದೆ. ಚಂದ ರೆಡಿ ಆಗಿದ್ರೆ ಯಾರಾದ್ರೂ ಅವರದಕ್ಕೆ ನಮ್ಮ ಫೋಟೋ.
ನಮ್ಮ ಫೋಟೋದಲ್ಲಿ ಇನ್ನೊಬ್ಬರ ಮುಖ.
ಹಾಗೆ ಹಾಗೆಲ್ಲ ಬಂದು ಅಪ್ಡೇಟ್ ಆಗಿದೆ.
ನಮ್ಮ ನಮ್ಮ
ಇಲ್ಲಿ ಮೇಲಿಂದ ನೀರು ಬಿತ್ತು, ನಾನು ಎಂತ ಕಾಗೆ ಎಂತ ಮಾಡಿತ್ತು ಅಂತ ಅನ್ಕೊಂಡೆ, ರಪ್ಪ ಬಿದ್ದಿದೆ ನೀರು. ಹಾಗೆ ಮಳೆ ಬಂದು ನಿಂತಿದೆ ಈಗ.
ಅದು ಮಳೆ ಬಂದದಲ್ಲ ಆಗ ಹಾಗೆ.
ಹಾಗೆ ಹಾಗೆಲ್ಲ ವಿಷಯ ನಿಮ್ಮ ಮನೆಯಲ್ಲಿ ಸಹ ಉಂಟಾ ಈ ರೀತಿಯ ಹಳೆಯ ಫೋಟೋಸ್ ಎಲ್ಲ? ಹಳೆ ಫೋಟೋಸ್ ಎಲ್ಲ ಇದ್ರೆ ತೆಗ್ದಿಡಿ. ಮತ್ತೆ ಅದು ಹಾಳಾದ್ರೆ, ಮತ್ತೆ ಅಂಥದ್ದು ಹಾಳಾದ್ರೆ ಕೂಡ ಸರಿ ಮಾಡುವ ವ್ಯವಸ್ಥೆ ಕೂಡ ಈಗ ಅಪ್ಡೇಟ್ ಆಗಿದೆ ಅಲ್ಲ ಎಲ್ಲ ಕೂಡ. ಎಲ್ಲದು ಹಾಳಾದದ್ದು ಕೂಡ ಸರಿ ಮಾಡುವುದೆಲ್ಲ ಮಾಡ್ತಾರೆ ಆ್ಯಪಲ್ಲಿ. ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ ಅಲ್ಲ. ನೋಡಿ ಇಲ್ಲಿ ಒಂದು ರಾಶಿಯಲ್ಲಿ ಇದು ನೋಡಿ ತೋರಿಸ್ತಾನೆ ನೋಡಿ, ಇದು ಅಮ್ಮ ಹೊಲ್ದದ್ದು ಕೈಯಲ್ಲಿ ನೋಡಿ ಈ ರೀತಿ. ಇದು ಎಂತ ಗೊತ್ತುಂಟಾ ನಿಮ್ಗೀಗ ಫ್ರಿಡ್ಜ್ ಅದೆಲ್ಲ ತರುವಾಗ, ಎಂತಾದ್ರು ದೊಡ್ಡ ದೊಡ್ಡ ವಸ್ತುಗಳು ತರುವಾಗ ಮೊದ್ಲೆಲ್ಲ, ಈಗೆಲ್ಲ ಥರ್ಮೋಕೋಲ್ ಅಂತದ್ದು ಬಂದಿದೆ ಅಲ್ಲ, ಮೊದ್ಲೆಲ್ಲ ಈ ರೀತಿ ಒಂದು ಇದು ಬರ್ತಿತ್ತು. ಒಂದು ಎಂತ ಹೇಳೋದು ಇದಕ್ಕೆ, ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಈ ರೀತಿ ಮಂದ್ರಿ ಬರ್ತದಲ್ಲ, ಎಂತ ಹೇಳ್ತಾರಪ್ಪ ಅದಕ್ಕೆ, ಅದೊಂದು ಬರ್ತದೆ ಎಂಥದ್ದು ಒಂದು ಅಂಥದ್ದು ಫ್ರಿಜ್ಜಿಗೆ ದೊಡ್ಡ ದೊಡ್ಡ ಬಾಕ್ಸಿಗೆಲ್ಲ ಬರ್ತಿತ್ತು. ಅದೆಲ್ಲ ನಮ್ಮ ಮನೇಲಿ ಇದ್ದದನ್ನೆಲ್ಲ ಅಮ್ಮ ತೆಗೆದಿಟ್ಟು ಈ ರೀತಿ ನೋಡಿ ಹೊಲ್ದದ್ದು. ಇದು ಪೇಂಟ್ ಅಕ್ಕ ಕೊಟ್ಟದಾಗಿರ್ಬೇಕು, ಈ ರೀತಿ ಬ್ಲೂ, ಇಲ್ಲದ್ರೆ ವೈಟ್ ಅದು ನೋಡಿ. ಈ ರೀತಿ ಚಂದ ಹೊಲ್ದದ್ದು ಶೇಪ್. ಇಂಥದ್ದು ದೊಡ್ಡ ದೊಡ್ಡ ಬುಟ್ಟಿ ಎಲ್ಲ ಹೊಲ್ದಿದ್ದಾರೆ ಅಮ್ಮ. ಇದು ಅಲ್ಲಿ ದೂರಲ್ಲಿ ಇತ್ತು, ಅದನ್ನು ನಿಮಗೆ ತೋರಿಸಿದ್ದು. ನೋಡಿ ಈ ರೀತಿಯ ಮಂದ್ರಿ ಎಲ್ಲ ಬರ್ತದೆ, ಚಾಪೆ ಬರ್ತದಲ್ಲ, ಚಾಪೆ ಎಲ್ಲ ಇಂಥದ್ದೆಲ್ಲ ಉಂಟು. ಇಂಥದ್ದೇ ಚಾಪೆ ಅದೆಲ್ಲ ಬರ್ತದೆ, ಇದರದ್ದೇ ಹಗ್ಗದ್ದು, ಹಗ್ಗವ ಎಂಥದೊಂದು. ಈಗ ಅರ್ಜೆಂಟಿಗೆ ನಮ್ಗೆ ಇಬ್ಬರಿಗೆ ಇದು ಟೊಮೆಟೊ ಸಾರು ಇವತ್ತು.
ಒಂದು ಟೊಮೆಟೊ, ಒಂದು ಈರುಳ್ಳಿ ಸಾಕು ಇಬ್ಬರಿಗೆ ಮಾತ್ರ, ಒಮ್ಮೆಗೆ ಮಾತ್ರ ಇದು.
ಈಗ ಮಧ್ಯಾಹ್ನಕ್ಕೆ ಅಂದ್ರೆ ಅದು ಅಣಬೆದೆಲ್ಲ ಲೇಟ್ ಆಗ್ತದೆ, ಅದಕ್ಕೆ ಇದು ಮಾಡುದು.
ಮತ್ತೆಗೆಲ್ಲ ಅದು ತುಂಬ ಲೇಟ್ ಆಗ್ತದೆ.
ನಮಗೆ ಕರಿಬೇವಿಗೆ
ಅದು ಕೆರೆಬೇಳೆ ಸೊಪ್ಪು ಉಂಟಲ್ಲ, ಮೇಲೆ ಉಂಟಂತ ಹುಳ ಸಹ ಉಂಟದಲ್ಲಿ.
ಮೇಲಾಗಿದೆ, ಅದ್ರ ಹುಳ ಇರ್ತದೆ ಹಾಗೆ ಬಗ್ಗಿಸಿದ್ರೆ.
ಅಲ್ಲ ಅಬ್ಬೋ, ಹುಳ ತೆಗೆದು ಬಿಟ್ಟದ್ದು.
ನಾನು ತೆಗಿತೇನೆ ಇಲ್ಲಿ, ಇಲ್ಲಿಂದ ಇದು ಚಂದದುಂಟು ಉಂಟು.
ಬೇಡ, ನಾನು ಇಲ್ಲಿ ತೆಗಿತೇನೆ. ಇಲ್ಲುಂಟು.
ಹಾ, ನಮಗೆ ಕರಿಬೇವೆಲ್ಲ ಇಲ್ಲಿಂದಲೇ ರಪ್ಪ.
ಈ ಕರಿಬೇವಿನ ಸೊಪ್ಪು ಉಂಟಲ್ಲ, ತೆಗ್ದ ಮೇಲೆ ಅದನ್ನು ಚಂದ ಮಾಡಿ ತೊಳೆದು ಹಾಕ್ಬೇಕು. ಇಲ್ಲದ್ರೆ ಉಂಟಲ್ಲ ಧೂಳು ಇರ್ತದೆ, ಅದಕ್ಕೆ ಬೇಕಾಗಿ ಹೀಗೆ ತೆಗೆದು ನೋಡಿ, ತೆಗೆದು ಚಿಕ್ಕ ತುಂಡು ಮಾಡೋದು, ಹೀಗೆ ತೆಗೆದು ಇದನ್ನ ಇಡೀ ಎಣ್ಣೆಗೆ ತೊಳಿಬೇಕು. ಹಾಗಾದ್ರೆ ಎಲ್ಲ ಹೋಗ್ತದೆ. ಇಲ್ಲ ತೆಗೆದು ನಾವೆಲ್ಲ
ಅದ್ರ ಹಿಂದೆ ಎಲ್ಲ ಜಾಸ್ತಿ ಇರೋದು ಹುಳ ಎಲ್ಲ, ಹುಳ ಎಲ್ಲ ಗೂಡುಗಳು ಎಂಥದೋ ಒಂದು ಇರ್ತದೆ ಇದ್ರ ಹಿಂದೆ ಎಲ್ಲ.
ಇಲ್ಲಿ ಇರ್ತದೆ ಹುಳ ಗೂಡು ಇದು ಇರ್ತದೆ. ಎಂತ ಇಲ್ಲ ನೋಡಿ ಇದರಲ್ಲಿ.
ಸರಿ ನೋಡ್ಬೇಕು.
ಹಾಗೆ ಈಗ ನೋಡಿ, ಈಗ
ಈಗ ನಾವಿಲ್ಲಿ ನಾವು ಮನೆಯಲ್ಲಿ ಆದ್ರೆ ಚಂದ ಕ್ಲೀನ್ ಮಾಡ್ತೇವೆ, ಹೋಟೆಲಲ್ಲಿ.
ಬಟ್ಲಲ್ಲಿ ಹುಳ ಎಲ್ಲ ತಿನ್ನುವುದು.
ಹಾ ಹೌದು,
<laughs> ಈಗ ತೊಳೆದ್ರೆ ಆಯ್ತು ನೋಡಿ. ಈಗ ನೀರಾಗಿ ಚಂದ ಮಾಡಿ ನೋಡಿಕೊಳ್ಬೇಕು. ಇದು ಇರ್ತದೆ ಭಯಂಕರ ಅಂತ ಜಡರ ಬಳೆ ಇರ್ತದೆ, ಅದನ್ನು ತೊಳೆದು ಇನ್ನು ಈಗ ತೆಗೆದು ಪದಾರ್ಥಕ್ಕೆ ಹಾಕುದು.
ಜೇಡರ ಬಳೆ. ಹೌದು ನೋಡಿ, ನಾನು 2 ಪ್ಯಾಕೆಟ್ ಮ್ಯಾಗಿ ತಂದಿದ್ದೇನೆ. ಇದು ಚಿಕ್ಕ ಚಿಕ್ಕದು, ದೊಡ್ಡ ಪ್ಯಾಕೆಟ್ ಅಲ್ಲ. ಮ್ಯಾಗಿ ಗೊತ್ತುಂಟಾ, ಮಳೆ ಬರುವಾಗ ತಿನ್ಲಿಕ್ಕೆ ಭಾರಿ ಟೇಸ್ಟ್. ಇಲ್ಲಿ ಸಂಜೆ ಮಳೆ ಬರ್ತದೆ, ಆಗ ಬೇಕಾಗ್ತದೆ. ಮತ್ತೆ ಇದು ದೊಡ್ಡ ದೊಡ್ಡ ಪ್ಯಾಕೆಟ್ ತರುದಿಲ್ಲ, ದೊಡ್ಡ ಪ್ಯಾಕೆಟ್ ತಂದ್ರೆ ಜಾಸ್ತಿ ತಿನ್ಬೇಕಾಗ್ತದಲ್ಲ, ಜಾಸ್ತಿ
ನಾನು ಬೇಡ ಅಂತ ಹೇಳಿದ್ದೇನೆ, ತರುವುದೇ ಬೇಡ. ಅದು ಅದು ಉಂಟಲ್ಲ, ಮೊನ್ನೆ ನಾನು ತಿನ್ನುದಿಲ್ಲ ಅದನ್ನು.
ಬಾಬು ತಂದಿದ್ದೇನೆ.
ಸ್ವಲ್ಪ ಮೊನ್ನೆ ಮಾಡುವಾಗ ನಾನು ತಗೊಂಡದ್ದು ಸ್ವಲ್ಪ, ಅದು ಉಪ್ಪು ಅಂತ ಹೇಳಿದ್ರೆ ಉಂಟು, ಅದು ಯಾಕೆ ಅಷ್ಟು ಉಪ್ಪು ಹಾಕುದಂತ, ಅದನ್ನು ತಿನ್ನುವುದಂತ ಹೇಳಿದ್ರೆ ಉಪ್ಪು ಅಂದ್ರೆ ಜಾಸ್ತಿ ಉಪ್ಪು ಅದಕ್ಕೆ,
ಅವರು ತಿನ್ನುದಿಲ್ಲ, ನಾನೇ ಇವತ್ತು. ಉಪ್ಪು ಜಾಸ್ತಿ ಅದಕ್ಕೆ. ನನಗೆ ತಿಂದು ಅಭ್ಯಾಸ ಆಗಿದೆ.
ಉಪ್ಪು ಜಾಸ್ತಿ ಆಯ್ತಾ,
ಇವರು ಫಸ್ಟ್ ಇವರು ತಿನ್ನುದೇ ಇಲ್ಲ ಇದೆಲ್ಲ ಎಂತ ಕೂಡ ತಿನ್ಬಾರ್ದು.
ಅದು ತಿನ್ಲೇಬಾರ್ದು ಎಲ್ಲ. ಅದೆಲ್ಲ ಯಾಕೆ ತರುದು, ತರುವುದೇ ಬೇಡ ಅಂತ ಹೇಳುವಾಗ ತರುದು ಅವಳು, ಒಂದೆರಡು ತರುದು, ಯಾಕೆ ತರುದು ಅದನ್ನು?
ಯಾಕೆ ನಾನು ಅಪರೂಪಕ್ಕೆ ತಂದ, ಅಪರೂಪಕ್ಕೆ ತರುದು.
ಉಪ್ಪು
ಮತ್ತೆ ಉಪ್ಪುಂಟು ನನಗೆ, ಅದು ತಿಂದು ಅಭ್ಯಾಸ ಆಗಿದೆ, ಇವ್ರಿಗೆ ಉಪ್ಪು ಆಗ್ತದೆ.
ಭಯಂಕರ ಉಪ್ಪು ಅದಕ್ಕೆ.
ಮತ್ತೆ ದೊಡ್ಡ ಎಲ್ಲದು ನಾನೀಗ ದೊಡ್ಡ ಪ್ಯಾಕೆಟ್ ತಂದೆ, ದೊಡ್ಡ ಪ್ಯಾಕೆಟ್ ತಂದೆ. ದೊಡ್ಡ ಪ್ಯಾಕೆಟ್ ತಂದ್ರೆ ಎಂತ ಆಗ್ತದೆ ಗೊತ್ತುಂಟಾ, ಜಾಸ್ತಿ ತಿಂತೇನಲ್ಲ ಜಾಸ್ತಿ. ಇದು ಕುರೆ ಕಟ್ಟಿ ಅಲ್ಲ, ಕುರೆ ಕಟ್ಟಿ ನಾನು ಚಿಕ್ಕ ಪ್ಯಾಕೆಟ್ ತರುದಲ್ಲ, ಅಂದ್ರೆ ಜಾಸ್ತಿ ತಿನ್ಬಾರ್ದಲ್ಲ, ಚಿಕ್ಕ ಪ್ಯಾಕೆಟ್ ಸ್ವಲ್ಪ ಕೂಡ ತಿನ್ಬಾರ್ದು, ಅಪರೂಪಕ್ಕೆ ತಿನ್ಬೋದು ಅಂತ ಹೇಳಿ.
ಅದಕ್ಕೆ ಸ್ವಲ್ಪ ಕೂಡ ತಿನ್ಬಾರ್ದು, ಅದು ಸ್ವಲ್ಪ ತಿನ್ಬೋದಂತೆ, ಅದು ಯಾಕಂತ ಗೊತ್ತಿಲ್ಲ.
ಸ್ವಲ್ಪ ತಿನ್ಬೋದು. ಅದಕ್ಕೆ ಈ ರೀತಿ ಚಿಕ್ಕ ಪ್ಯಾಕೆಟ್ ಹೌದು. ನಿಮ್ಗೆ ಸಹ ಇದು ಐಡಿಯಾ ಇದು ಮಾಡಿ ಅಂತ ಫಾಲೋ ಮಾಡ್ಬೋದು. ದೊಡ್ಡ ದೊಡ್ಡ ಪ್ಯಾಕೆಟ್ ತಿಂದ್ರೆ ತಂದ್ರೆ ಜಾಸ್ತಿ ತಿಂತೇವಲ್ಲ.
ಭಾರಿ ಒಳ್ಳೆ ಐಡಿಯಾ ಹೇಳಿಕೊಟ್ಟದ್ದು ನಮಗೆ.
ದೊಡ್ಡ ದೊಡ್ಡ ಒಳ್ಳೆ ಐಡಿಯಾ ಒಳ್ಳೇದುಂಟಲ್ಲ ಅದು.
ಐಡಿಯಾ ಸೂಪರ್ ಉಂಟು.
ಚಿಕ್ಕ ಪ್ಯಾಕೆಟ್ ತನ್ನಿ, ಸ್ವಲ್ಪ ತಿನ್ನಿ ಅಷ್ಟೇ. ಇದು ಡೈಲಿ ತಿನ್ಬಾರ್ದು, ಪ್ರತಿದಿನ ತಿನ್ಬಾರ್ದು ಇದು.
ನೋಡಿ, ಇಲ್ಲಿ ಗ್ಯಾಸ್ ಆಫ್ ಮಾಡಿದೆ.
ಗ್ಯಾಸ್ ಆಫ್ ಮಾಡಿ ತುಂಬಾ ಹೊತ್ತಾಯ್ತು, 4 ನಿಮಿಷ ಆಯ್ತಾ ಅಂತ.
ಆಫ್ ಮಾಡಿ. ಹಾ, ಇಲ್ಲಿ ನೋಡಿ, ಇದು ಬರುದು ಎಂತ ಕುದಿ ಬರುದು,
ಕುದಿ ಬರ್ತಾ ಉಂಟು, ಅಂದ್ರೆ ಅಷ್ಟು ಬಿಸಿ ಮಣ್ಣಿನ ಪಾತ್ರೆ.
ಬಿಸಿ ಜಾಸ್ತಿ ಇರ್ತದೆ. ಹಾಗೆ ನೋಡಿ ಕುದಿ ಬರ್ತಾ ಉಂಟು, ಆಫ್ ಆಗಿದೆ, ಆಗ್ಲೇ ಆಫ್ ಮಾಡಿದ್ದೇವೆ. ನೋಡಿ ಈಗ ಕೂಡ ಕುದಿ ಬರುದು. ಟೊಮೆಟೊ ಸಾರು ರೆಡಿ.
ಅಷ್ಟೇ ನೋಡಿ, ಸ್ವಲ್ಪ ಗಸಿ ಗಸಿ ಟೊಮೆಟೊ ಸಾರು ನೋಡಿ, ಒಂದು ಟೊಮೆಟೊ ಒಂದು ಈರುಳ್ಳಿ ಅಷ್ಟೇ, ಮತ್ತೆಂತ ಇಲ್ಲ.
ಇನ್ನು ಟೊಮೆಟೊ ರಪ್ಪ ಮಾಡಿದ್ದು ಊಟ ಮಾಡ್ಲಿಕ್ಕೆ
ಅದಕ್ಕೆ ಅದು ಮಾತ್ರ ಉಂಟಲ್ಲ, ಖಾರ ಉಪ್ಪು ಎಲ್ಲ ಉಂಟು ಅದರಲ್ಲಿ.
ಎಲ್ಲ ಉಂಟು
ಅದಕ್ಕೆ ಹುಣಸೆ ಹುಳಿ ರಸ ಕೂಡ ಸ್ವಲ್ಪ ಹಾಕಿದೆ.
ಹಾಕಿ ಟೊಮೆಟೊ ಸಾರು ರೆಡಿ. ನಾವಿನ್ನು ಊಟ ಮಾಡುದು. ಹಾಗೆ ಇನ್ನು ನಮ್ಮ ಮನೇಲಿ ಉಂಟು ಪದಾರ್ಥ ಇದರದ್ದು, ಮೊಟ್ಟೆ ಮತ್ತೆ ಅಲಸಂಡೆ ಬೀಜದ್ದು ಹಾಕಿದ್ದು. ಅದು ನಿನ್ನೆದಲ್ಲ, ಇವತ್ತಿಗೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಆಗ್ತದೆ. ಅದೇ ಅಲ್ಲಿ ತರಕಾರಿ ಇದ್ರೆ, ಆ ಅಲಸಂಡೆ ಬೀಜದೊಟ್ಟಿಗೆ ತರಕಾರಿ ಇದ್ರೆ ಊಟ ಮಾಡ್ಬೋದಿತ್ತು. ಇದು ಮೊಟ್ಟೆ ಎಲ್ಲ ಇಲ್ಲ, ಮೊಟ್ಟೆ ಖಾಲಿಯಾಗಿ ಖಾಲಿ ಗಸಿ ಮಾತ್ರ ಇರುದು. ಹಾಗೆ ಟೊಮೆಟೊ ಸಾರು ರಪ್ಪ ಮಾಡಿದ್ದಮ್ಮ. ಹಾಗೆ ಇನ್ನು ಊಟ ಮಾಡುದು. ಹಾಗೆ ನೀವು ಕೂಡ ಇಂಥದ್ದೆಲ್ಲ ನೀವು ಒಂದು ಎಲ್ರಿಗೂ ಇಷ್ಟ ಆಗ್ತದೆ ಗೊತ್ತಿಲ್ಲ, ಒಂದು ಟೊಮೆಟೊ ಸಾರು ಇರ್ಬೇಕು, ಅದೊಂದು ಹುಳಿ ಖಾರ ಆ ರೀತಿ. ಅಂದ್ರೆ ಇದು ಪ್ಲೇನ್ ಟೊಮೆಟೊ ಸಾರಲ್ಲ, ಸ್ವಲ್ಪ ಖಾರ ಹುಳಿ ಉಂಟು. ಅದು ಒಂದು ಇದ್ರೆ ಕುಚಲಕ್ಕಿಗೆ ಅನ್ನಕ್ಕೆ ಇದ್ರೆ ಎಷ್ಟು ಒಳ್ಳೆ ರುಚಿ. ಹಾಗೆ ಇನ್ನು ಎಂತ ಇಲ್ಲ, ಇನ್ನು ಎಂತಾದ್ರೂ ಇದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಎಲ್ರು ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.